ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಜೊತೆ ಅವರೇ ಅನಿಲ್ ಅವರೇ ಲೋಕೇಶ್ ಅವರು ಸತ್ಯನಾರಾಯಣ ಮೋಹನ್ ಅವರೇ ಅದೇ ರೀತಿ ರಾಕೇಶ್ ಅವರು ಈ ಸಂದರ್ಭದಲ್ಲಿ ಎಲ್ಲ ಗೌರವಿತ ಕ್ಯಾನ್ತ ಸದಸ್ಯರಿಗೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾರೆ ಈ ದಿವಸ ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಒಂದು ಉದ್ದೇಶ ಆಳ್ವಾಸ್ ನೋಟಿಸ್ ಇಲ್ಲಿ ಸಾವಿರಾಸ ಕಾರ್ಯಕ್ರಮ ಇದು ಪ್ರತಿಷ್ಠಿತ ಆಳ್ವ ಶಿಕ್ಷಣ ಪ್ರತಿಷ್ಠಾಪನದ ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮ ಸಾಂಸ್ಕೃತಿಕ ವೈಭವ ಚನ್ನರಾಯಪಟ್ಟಣ ಘಟಕ ಈಗಾಗಲೇ ಪೂರ್ವಭಾವಿಯಾಗಿ ಹಾಸನದಲ್ಲಿಗಾಗಲೇ ಒಂದು ಮೀಟಿಂಗ್ ಕೂಡ ಯಾವ ರೀತಿ ಆಗಬೇಕು ಅನ್ನೋದ್ರ ಬಗ್ಗೆ ಅನಿಲ್ ಅವರು ಲೋಕೇಶ್ ಅವರು ಸತ್ಯನಾರಾಯಣ ವೆಂಕಟೇಶ್ ಇವರೆಲ್ಲೂ ಕೂಡ ಹೋಗಿ ನಮ್ಮ ಸೂಚನೆ ಮೇರೆಗೆ ಅವಕಾಶವನ್ನು ಮಾಡ್ಕೊಂಡಿದ್ದಾರೆ ಸನ್ಮಾನ್ಯ ಮೋಹನ್ ಹಾಳು ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಆಳ್ವಾ ಶಿಕ್ಷಣ ಪ್ರತಿಷ್ಠಾಪನ ಸುಮಾರು ಮೂವತ್ತು ಮೂವತ್ತೆರಡು ಸಾವಿರ ವಿದ್ಯಾರ್ಥಿಗಳು ಬಹುಶಃ ದಿವಸವೂ ಕೂಡ ಏಕಕಾಲದಲ್ಲಿ ಒಂದೇ ಮೈದಾನದಲ್ಲಿ ಒಂದು ಗೌರವವನ್ನು ಸಲ್ಲಿಸಿರುವಂಥದ್ದು ನಿಜವಾಗಿ ಕೂಡ ಒಂದು ದೊಡ್ಡ ಈ ದೇಶದ ಒಂದು ಗೌರವ ಅಂತ ನಾವು ಭಾವಿಸಿದ್ದೇವೆ ಈ ಹಿಂದೆ ಎರಡು ಬಾರಿ ಆಡ್ವಾಸ್ ಮುನಿಸಿ ನಿರಾಸ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಮ್ಮ ತಾಲೂಕಿನಲ್ಲಿ ನೆರವೇರಿಸಿದ್ದೇವೆ ಮಧ್ಯದಲ್ಲಿ ಕೊರೋನಾ ಇಂಥ ಒಂದು ಸನ್ನಿವೇಶಗಳು ಬಂದಂಥ ಸಂದರ್ಭದಲ್ಲಿ ಇದು ಪೋಸ್ಟ್ಪೋನ್ ಆಗ್ತಾ ಬಂದಿದೆ ಇದೇ ತಿಂಗಳು ಹನ್ನೊಂದನೇ ತಾರೀಕು ಸಂಜೆ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ನವೋದಯ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಕಾರ್ಯಕ್ರಮಕ್ಕೆ ಚಾಲನೆ ದೊರೀತಾ ಇದೆ ಆ ಸಂದರ್ಭದಲ್ಲಿ ವೇದಿಕೆ ಕಾರ್ಯಕ್ರಮ ಕೇವಲ ನಲವತ್ತೈದು ನಿಮಿಷಗಳು ಮಾತ್ರ ಇರ್ತವೆ ಈ ಸಂದರ್ಭದಲ್ಲಿ ಈ ನಾಡಿನ ಕಲೆ ಸಾಹಿತ್ಯದ ಒಂದು ಮೆರಗನ್ನು ಹೆಚ್ಚು ಮಾಡುವಂಥ ಒಂದು ವಿಶೇಷವಾದಂಥ ಕಾರ್ಯಕ್ರಮ ನಮ್ಮ ಭಾರತ ದೇಶ ವಿವಿಧತೆಯಲ್ಲಿ ಏಕತೆಯನ್ನು ಸಾಧಿಸಿರುವಂಥ ದೇಶ ಸುಮಾರು ಹನ್ನೆರಡು ಉತ್ತಮ ಗುಣಮಟ್ಟದ ಕಾರ್ಯಕ್ರಮಗಳು ಅಲ್ಲಿ ಅವರು ವೇದಿಕೆ ಮೂಲಕ ಮೂಡಿ ಬರ್ತವೆ ಒಂದು ಶಾಸ್ತ್ರೀಯ ನೃತ್ಯ ಬೋ ಶೋ ಆಂಧ್ರದ ಜನಪದ ಬೈಜಾರು ನೃತ್ಯ ಬಡಗತಿಟ್ಟು ಯಕ್ಷಗಾನ ಶ್ರೀರಾಮ ಪಟ್ಟಾಭಿಷೇಕ ಮಣಿಪುರಿ ಸ್ಟಿಕ್ ಡ್ಯಾನ್ಸ್ ಶಾಸ್ತ್ರೀ